ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇದು ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಬೆಳಿಗ್ಗೆನೆ ಅಣ್ಣ ದೋಸೆ ಬೇಗ ಹಾಕ್ಕೊಡು ಅಂದಿದ್ದಕ್ಕೆ ನಾನೇ ದೋಸೆ ಹಾಕ್ಕೊಡ್ತಿದ್ದೆ ಅಣ್ಣಂಗೆ. ಅವರು ಮದುವೆಗೆ ಚಪ್ರ ಹಾಕೋಕ್ಕೆ ತೆಂಗಿನ ಗರಿ ತಗೊಂಡು ಹೋಗ್ತಾಯಿದ್ರು ಅಣ್ಣವರು. ಹಾಗೆ ನನ್ನ ಹಸ್ಬೆಂಡ್ ಮನೆಗೆ ಬಂದಿದ್ದರು. ನನ್ನ ಸ್ಪೆಕ್ಸು ಸ್ವಲ್ಪ ಸೈಡಲ್ಲಿ ಕಟ್ಟಾಗಿದೆ ಅಂತ ಹೇಳಿದ್ದೆ. ಅದಕ್ಕೆ ಸರಿ ಮಾಡಿಕೊಡ್ತೀನಿ ಅಂತ ಅವ್ರು ಟ್ರೈ ಮಾಡ್ತಾಯಿದ್ರು, ಅದು ಸರಿನೇ ಆಗ್ತಿರ್ಲಿಲ್ಲ. ನನ್ನ ಮಗನಿಗೆ ನೆನ್ನೆ ವ್ಯಾಕ್ಸಿನ್ ಹಾಕ್ಸಿದ್ನಲ್ಲ, ತುಂಬ ನೈಟೆಲ್ಲ ಜ್ವರ ಬಂದಿತ್ತು. ನೈಟು ಫೀವರ್ ಸಿರಪ್ ಹಾಕಿದ್ದೆ. ನೈಟಿಗಿಂತ ಪರವಾಗಿಲ್ಲ, ಸ್ವಲ್ಪ ಫೀವರ್ ಕಮ್ಮಿ ಆಗಿದೆ. ಮತ್ತು ಜ್ವರದ ಸಿರಪ್ ಹಾಕಿದೆ ಸ್ವಲ್ಪ. ಈ ಮಂತದ್ದು ವ್ಯಾಕ್ಸಿನ್ ಹಾಕ್ಸಿದಾಗ ನನ್ನ ಮಗ ಕಾಲು ಹಲ್ಲಾಡಿಸ್ತಾನೆ ಇರಲಿಲ್ಲ, ತುಂಬ ಪೇನ್ ಆಗಿತ್ತು ಅವನಿಗೆ. ಈ ಸರಿ ಪರವಾಗಿಲ್ಲ, ಸ್ವಲ್ಪ ಬೆಟರ್ ಆಗಿದೆ. ನನ್ನ ಮಗ ಅಂತೂ ತುಂಬ ಆ್ಯಕ್ಟಿವ್ ಆಗಿರೋನು, ಇವಾಗಂತೂ ಅವನಿಗೆ ನೋಡೋಕ್ಕೆ ಆಗ್ತಿಲ್ಲ. ನಮಗೆ ದೊಡ್ಡವರಿಗೇನೆ ಫೀವರ್ ಬಂದರೆ ತಡ್ಕೊಳಕ್ಕಾಗಲ್ಲ, ಅವನಿನ್ನು ಎಳೆ ಕಂದಮ್ಮ ಹೇಗೆ ತಡ್ಕೊಂಡಿದ್ದಾನೋ. ಮೂರು ದಿನ ಸ್ನಾನ ಮಾಡಿಸ್ಬೇಡಿ ಅಂತ ಇನ್ಫಾರ್ಮ್ ಮಾಡಿದ್ದಾರೆ, ಹಾಗಾಗಿ ಅವನಿಗೆ ಮೂರು ದಿನ ಸ್ನಾನ ಮಾಡಿಸಲ್ಲ. ಇದು ಇವತ್ತಿನ ವ್ಲಾಗ್ ಆಗಿರುತ್ತೆ.